ದಿಶೆಯಲ್ಲಿ ಅವಾಗ ಅವರಿಗೆ ಈ ಮಾತುಗಳನ್ನ ಹೇಳ್ತಾರೆ.
ಹ್ಮ್.
ಆ ನಂತರ ನಾನು ಭಾಳ ಸಣ್ಣವಿದ್ದಿನ ಬುದ್ಧಿ, ನಂದಿಂದ ಏನಾಯ್ತದೆ ಇಂಥ ದೊಡ್ಡ ಕೆಲಸ, ಇಲ್ಲೆಲ್ಲ ನಮ್ಮ ಆಶೀರ್ವಾದ ಇರ್ತದೆ, ನೀವು ಅಲ್ಲೇ ಸಾಷ್ಟಾಂಗ ಹಾಕಿಬಿಡ್ತಾರೆ.
ಹ್ಮ್.
ಅಲ್ಲೆಲ್ಲ ಹೊಲಸಿರ್ತದೆ, ಭಾಳ ಹೊಲಸಿರ್ತದೆ, ಅದು ನೋಡಿ ಭಾಳ ನೊಂದ್ಕೋತಾರ ಅವ್ರು. ಯಾವಾಗ ಅವರು ಜವಾಬ್ದಾರಿ ತಗೊಂಡ್ರು, ತನ್ನ ಮಠ, ತಾಮ ಕಟ್ಟಿದ ಸಂಸ್ಥೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಅದನ್ನೆಲ್ಲ ಬಿಟ್ಕೊಟ್ಟು ಬ ಕಲ್ಲು ಬಲ್ಕಿದಾಗ ಒಂದು ಸಭೆ ತಗೊಂಡು ಇಷ್ಟು ದಿನ ನನಗಿಲ್ಲಿ ಅವಕಾಶ ಸಿಕ್ಕ್ಯದ, ನಾ ಸಂಸ್ಥೆ ಕಟ್ಟಿದೆ, ಕನ್ನಡ ಉಳ್ಸೋ ಕೆಲಸ ಮಾಡಿದೆ, ಪ್ರಸಾದ ನಿಲಯ ಹಾನಗಲ್ ಕುಮಾರ್ ಶಿವಗಳ ಹೆಸರ ಮ್ಯಾಗ ಪ್ರಸಾದ ನಿಲಯ ಮಾಡಿದೀವಿ, ನಿಮ್ಮೆಲ್ಲರ ಸಹಕಾರದಿಂದ ಆಗ್ಯದ.
ಉಳ್ಸೋ ಪ್ರಯತ್ನ ಮಾಡಿ.
ಇನ್ನು ಮುಂದೆ ನಮಗ ಅಪ್ಪ ಬಸವಣ್ಣ ನಮ್ಮ ಕಲ್ ಬಸವ ಕಲ್ಯಾಣ ಕರ್ಕೊಂಡಾರ, ಹಿಂಗಾಗಿ ನೀವೆಲ್ಲರೂ ನಂಗೆ ಸಹಕಾರ ಕೊಡ್ರಿ, ಇನ್ನು ಮುಂದೆ ನಾ ಹೋಗ್ತೀನಿ ಅಂತ ಹೇಳಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಒಂದು ಸಭೆ ಕರೆದು ಎತ್ತಿನ ಬಂಡಿ ಮೂಲಕ ಭಾಲ್ಕಿಯಿಂದ ಪಾದಯಾತ್ರೆ ಮೂಲಕ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಎತ್ತಿನ ಬಂಡ್ಯಾಗ ಒಂದು ದೊಡ್ಡ ಬಸವಣ್ಣವ್ರ ಫೋಟೋ ಇಟ್ಕೊಂಡು ಆ, ಬಸವ ಕಲ್ಯಾಣ ಬರ್ತಾರ.
ಹ್ಮ್.
ಆ ಸಂದರ್ಭದಾಗ ಭಾಲ್ಕಿ ಜನ ಒಪ್ಪೋದಿಲ್ಲ, ಆದರೂ ನಮಗೆ ಅಪ್ಪಗಳದ ಆಜ್ಞೆ ಆಗ್ಯದ, ನಾನು ಇನ್ನು ಮುಂದೆ ಏನಿದ್ರು ಬಸವ ಕಲ್ಯಾಣ ಅಂತ ಹತ್ತೊಂಬತ್ತು ನೂರ ಎಪ್ಪತ್ತಕ್ಕೆ ಅವ್ರು ಬಸವ ಕಲ್ಯಾಣದಾಗ ಬರ್ತಾರ. ಅಲ್ಲಿ ಏನೂ ವ್ಯವಸ್ಥೆ ಇರಲ್ಲ, ಒಂದು ಬಾವಿ ಇರ್ತದ, ಘನಲಿಂಗ ರುದ್ರಮುನಿ ಇವರು ಶೂನ್ಯಪೀಠದ ಅಧ್ಯಕ್ಷರು ಇದರಲ್ಲೇ ಬರ್ತಾರ ಅವ್ರು.
ಅದೇ. ಹ್ಮ್.
ಆ ನಂತರ ಅಲ್ಲೇ ಉಳಿದು ಬಾವಿದಿಂದ ನೀರು ಸೇಂದಿ ಒಂದು ಗಿಡದ ಕೆಳಗ ಪತ್ರಿ ಒಂದಾಗೆ ಅವ್ರು ಪೂಜಾ ಮಾಡೋದು, ಮತ್ತು ಸುತ್ತಮುತ್ತ ಮನೆ ಮನೆಗೆ ಅಡ್ಡೆ ಕಂತಿ ಭಿಕ್ಷೆ ತಂದು ಅದೇ ಪ್ರಸಾದ ಮಾಡೋದು. ಇದೆಲ್ಲ ಹತ್ತೊಂಬತ್ತು ನೂರ ಎಪ್ಪತ್ತರದಿಂದ ಎಂಬತ್ತರ ತನ ಈ ಅಲ್ಲೇ ಇದ್ದು ಎಂಬತ್ತರ ತನ ಸುಮಾರು ಊರೂರುಗಳಲ್ಲಿ ಮನೆ ಮನೆಗೆ ಹೋಗಿ ಅನುಭವ ಮಂಟಪ ಯಾರೇ ಒಂದು ಆಮಂತ್ರಣ ಕೊಟ್ಟರು ನಮ್ಮ ಅನುಭವ ಮಂಟಪ ದಾಸೋಹ ಕೊಡ್ಬೇಕು.
ಎಪ್ಪತ್ತೊಂದು.
ಒಂದು ರೂಪಾಯಿ ಕೊಡ್ತಿದ್ರು, ಎರಡು ರೂಪಾಯಿ ಕೊಡ್ತಿದ್ರು.
ಅವರ ಯೋಗ್ಯತೆ ಇರ್ತದೆ.
ಆಗಿಂದ ಆಗಿನ ಪರಿಸ್ಥಿತಿ. ಇಲ್ಲಿ ನಿನ್ನೆ ಹೋದೆವು ನಾವು ಅಪ್ಪುಗಳು ಸುವರ್ಣಗಿರಿ ಮಠ ಅದ ಇಲ್ಲಿ, ಹಾ ಒಳಬಳ್ಳಾರಿ, ಅಲ್ಲಿ ಚನ್ನಬಸವ ಶಿವಗಳಂತಿ ಅವರು ಜನರದೆಲ್ಲ ದಾಸೋಹ ತಗೊಂಡು ಅವರೆಲ್ಲ ಆ ಆ ಸಂದರ್ಭದಾಗ ಇಲ್ಲೇದು ಅವರು ಟೆಲಿಗ್ರಾಮ್ ಮಾಡ್ತಿದ್ರು,
ಹೌದು. ಒಳಬಳ ಒಳಬಳ.
ಇಲ್ಲ, ಮನೆಯಾಳ್ ಮನೆಯಾಳ್.
ಅಷ್ಟು ಮನೆ ಆರ್ಡರ್ ಮಾಡ್ತಿದ್ರು. ಮನೆ ಆರ್ಡರ್ ಮಾಡಿ ಅಲ್ಲೇ ಇಲ್ಲೇದೆಲ್ಲ ದುಡ್ಡು ಅವ್ರು ಕಳಿಸ್ತಿದ್ರು. ಅಂದ್ರೆ ನಮ್ಮ ಗುರುಗಳದು ಅವ್ರದ್ದು ಎಲ್ಲ ಶಿವಯೋಗ ಮಂದಿರದಾಗ ಒಂದು ಸಮಕಾಲೀನವರು ಇಷ್ಟೆಲ್ಲ ಅನುಭವ ಮಂಟಪ ನಮ್ಗೆ ಕಟ್ಲತ್ತಾರ, ಅವ್ರಿಗೆ ನಮ್ಮ ದಾಸೋಹ ಹೋಗ್ಬೇಕಂತ ಅವರೆಲ್ಲ ಕಳಿಸ್ತಿದ್ರು. ಹತ್ತೊಂಬತ್ತು ನೂರ ಎಂಬತ್ತಕ್ಕೆ ಅದು ಅನುಭವ ಮಂಟಪ ಪೂರ್ತಿ ಪರಿಪೂರ್ಣ ಆಯ್ತು. ಅದು ಕಲ್ಲು, ಉಸುಬು, ಸಿಮೆಂಟು ಹಿಂಗೆ ಕೆಲಸದವ್ರು ಜೀತಾಳಗಳು ಬಿಟ್ಟು ಹೋದ್ರೆ ಇವರೇ ಸ್ವತಃ ಹೋಗಿ ಹೆತ್ಕೊ ಇದು ಮಾಡ್ಕೊಂಡು ಆ ಲಿಂಗದ ಆಕಾರದಲ್ಲಿ ಒಂದೇ ದಿನದಲ್ಲಿ ಮುಗಿಸ್ತಾರೆ.
ಇವರ ತಕ್ಕೊಳ್ತಾರೆ.
ಹಗಲು ರಾತ್ರಿ ಬೆಳತನ ಮಾಡಿ ಮುಗಿಸ್ತಾರ. ಎಂಬತ್ತರ ನನ್ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಜಯದೇವ್ ತಾಯಿ ಲಿಗಾಡಿಯವ್ರ ಕಡೆಯಿಂದ ಉದ್ಘಾಟನೆ ಆಯ್ತು.
ಹಾಂ,
ಉದ್ಘಾಟನೆ.
ಇದು ಎಲ್ಲ ಮಾಡಿದವರು ಚನ್ನಬಸವ ಪಟ್ಟದೇವರು. ಆ ನಂತರ ಮುಂದೆ ಏನಾಗ್ತದಂದ್ರೆ ಎಂಬತ್ತರ ನಂತರ ಇದು ಸ್ಥಾವರ ಆಗಬಾರ್ದು, ಇದು ಚಲನಶೀಲ ಆಗಬೇಕು, ಎಲ್ಲರದ್ದು ಏನು ಅನುಭವ ಮಂಟಪದಾಗ ಏನು ಚಿಂತನೆಗಳು ಇರ್ತದೋ ಅದು ನಡಿಬೇಕಂತ ಶರಣ ಕಮ್ಮಟ ಅಂತ ಕಾರ್ಯಕ್ರಮ ಮೊದಲು ಆರಂಭ ಆಯ್ತು. ಇಡೀ ಕಲ್ಯಾಣ ಕರ್ನಾಟಕದಾಗೆ ಬಸವತತ್ವ ಕಾರ್ಯಕ್ರಮ ಮೊಟ್ಟ ಮೊದಲು ಆರಂಭ ಆಗಿದ್ದೆ ಬಸವ ಕಲ್ಯಾಣದಲ್ಲಿ. ಅದು ಚನ್ನಬಸವ ಪಟ್ಟ ಶರಣ ಕಮ್ಮಟ ಅಂತಿ ಅದು ಚನ್ನಬಸವ ಪಟ್ಟದೇವರು.
ಭಾಲ್ಕಿ ಹಬ್ಬ. ಇದು ಪ್ರತಿ ವರ್ಷ ಮಾಡ್ತಾರೆ ಇದು?
ಇದು ಇದು ಆರಂಭ ಮಾಡಿದವರು ಚನ್ನಬಸವ ಪಟ್ಟದೇವರು. ಸಣ್ಣ ಪ್ರಮಾಣದಲ್ಲಿ ಬೆಳೀತಾ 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 ಈಗ ಎಷ್ಟರ ಮಟ್ಟಿಗೆ ಬಂದದಂತಂದ್ರೆ ಇವತ್ತಲ್ಲಿ ಪ್ರಾಧಿಕಾರ ಆಗ್ಲಕ್ಕೂ ಈ ಶರಣ ಕಮ್ಮಟ ಕಾರ್ಯಕ್ರಮನೇ ಕಾರಣ. ಇವತ್ತು ಅನುಭವ ಮಂಟಪ ಸರ್ಕಾರದಿಂದ ಆಗ್ಲಕ್ಕೂ ಶರಣ ಕಮ್ಮಟ ಕಾರ್ಯಕ್ರಮನೇ ಕಾರಣ. ಒಂದು ವರ್ಷದ ಹಿಂದೆ ತೆಲಂಗಾಣದ ಫೈನಾನ್ಸ್ ಮಂತ್ರಿಗಳು ಬಂದಿದ್ರು, ನಮ್ಮ ಗುರುಗಳು ಇದೇ ಶರಣ ಕಮ್ಮಟ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು. ಅವ್ರಿಗೆ ಹೇಳಿದ್ರು, ತೆಲಂಗಾಣದಲ್ಲಿ ಬಸವ ಪುರಾಣ ಹುಟ್ಟುಕೊಂಡ್ಯಾರ, ನೀವು ಪಠ್ಯ ಪುಸ್ತಕದಾಗ ಬಸವಣ್ಣವ್ರ ಪರಿಚಯ ಮಕ್ಕಳಿಗೆಲ್ಲ ಕೊಡ್ಬೇಕು ಅಂದಾಗ ಅವ್ರ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಹೋದ ತಕ್ಷಣ ಸಭೆ ಮಾಡಿ ಶಿಕ್ಷಣ ಆ ಶಿಕ್ಷಣ ಇಲಾಖೆ ಜೊತೆ ಮಾಡಿ ಆಗಿಂದಾಗ ಬಸವಣ್ಣವ್ರದ್ದು ಪಠ್ಯ ಪುಸ್ತಕದಾಗ ಅವ್ರು ತಂದರು.
ಮಾಡ್ಕೊಡ್ಬೇಕು.
ಆ ಪುಸ್ತಕ ನಮ್ಗೆ ಕಳಿಸ್ಯಾರ. ಅಂದ್ರೆ ಇದು ಎಲ್ಲ ಮಾಡ್ಲಿಕ್ಕೆ ಈ ಶರಣ ಕಮ್ಮಟ ಕಾರ್ಯಕ್ರಮ. ಈಗ ಬಸವಣ್ಣನವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಅದು ಆರಂಭ ಆಗಿದೆ ಅನುಭವ ಮಂಟಪ.
ಘೋಷಣೆ
ವಚನ ವಿಶ್ವವಿದ್ಯಾಲಯ ಆಗಬೇಕಂತ ಹೇಳಿದ್ದೆ ಅನುಭವ ಮಂಟಪದಲ್ಲಿ. ಇದು ಇದನ್ನೆಲ್ಲ ನಮ್ಮ ಗುರುಗಳು ಮಾಡಿದ್ದೆ ಈ ಶರಣ ಕಮ್ಮಟ.
ಮೊನ್ನೆ ಘೋಷಣೆ ಮಾಡಿ.
ಇದು ನಮ್ಮ ಲಿಂಗಾಯತರ ಒಂದು ಧರ್ಮದ ಕೇಂದ್ರ, ಇದೊಂದು ಲಿಂಗಾಯತರ ಅಸ್ಮಿತೆ ಇದೆ. ನಮ್ಮ ಮುಂದಿನ ಆ ಯುವಕರಿಗೆ ಯುವತಿಯರಿಗೆ ಹೆಂಗ ಒಂದೊಂದು ಧರ್ಮದ ಒಂದೊಂದು ಅವ್ರದೇ ಆದಂತ ಕೇಂದ್ರಗಳವ, ನಮ್ಮೆಲ್ಲರದ ಲಿಂಗಾಯತರದ್ದು ಎಲ್ಲಿ ಅಂದ್ರೆ ಅದು ಅನುಭವ ಮಂಟಪ ಅಂತ ಮುಂದಿನ ಇದರಲ್ಲಿ ಇದು ಒಂದು ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರ ಮಟ್ಟ ಕಾರ್ಯಕ್ರಮ ಆಗ್ಬೇಕು.
ಬಸವ ಕಲ್ಯಾಣ. ಹೌದು.
ವರ್ಷದಲ್ಲಿ ಆ ಒಂದು ಮೂರು ದಿನರ ಒಂದು ಕಡೆ ಸೇರಿ ಬಸವಣ್ಣವ್ರ ತತ್ವಗಳು, ವಿಚಾರಗಳು, ಚಿಂತನೆಗಳು ಇವೆಲ್ಲ ಚರ್ಚೆಗಳಾಗಬೇಕು, ಇನ್ನ ಗಟ್ಟಿ ಆಗ್ಬೇಕು ಅನ್ನೋದೇ ಈ ಶರಣ ಕಮ್ಮಟದ ಉದ್ದೇಶದ. ಹದಿನೇಳನೇ ತಾರೀಕದಿಂದ ಯೋಗ ಸ್ಟಾರ್ಟ್ ಆಗ್ತದ. ಹದಿನೇಳನೇ ತಾರೀಕು ಸಾಯಂಕಾಲ ಪ್ರವಚನ ಇರ್ತದ. ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ತನಕ ಯೋಗ, ಸಾಯಂಕಾಲ ಐದರಿಂದ ಏಳು ಪ್ರವಚನ. ಅತ್ತಿವೇರಿ ಬಸವೇಶ್ವರ ತಾಯಿಯವರು ಪ್ರವಚನ ಮಾಡ್ತಾರೆ. ಯೋಗ ಅಂದ್ರೆ ನಮ್ಮ ಮಾಲಿಂಗ ಸ್ವಾಮಿಗಳಂತ ನಮ್ಮ ಮಠದಲ್ಲಿ ಅವ್ರು ನಾವು ಕೂಡಿರ್ತೀವಿ. ಆ ನಂತರ ರಾಜ್ಯ ಮಟ್ಟದ ವಚನ ಕಂಠ ಪಾಠ ಸ್ಪರ್ಧೆ ನಡೀತದೆ. ವಯಸ್ಸಿನ ಇತಿ ಮಿತಿ ಇಲ್ಲ. ಅವರು ಐದ್ನೂರು, ಆರ್ನೂರು, ಏಳ್ನೂರು, ಎಂಟುನೂರು ವಚನಗಳು ಹೇಳ್ತಾರೆ.
ಎಷ್ಟು ಬೇಕಾದ ವಚನ.
ಹೋದ್ ಸರ್ತಿ ಒಂದು ಹುಡುಗಿ ವಚನ ಹೇಳತ್ತಾಳ, ಯಾಕ ಸೈಲೆಂಟ್ ಆಗಿದಲ್ಲ, ಇನ್ನ ಹೇಳ್ಬೇಕಲ್ಲತ್ತೀನಿ ನನ್ನ ಬಾಯಿನ ಇಲ್ಲದ ಅಂತಂತಂದು. ಅಂದ್ರೆ ಅಷ್ಟು ಅಲ್ಲಿ ಕಾಂಪಿಟೇಷನ್ ನಡೀತದೆ. ಮತ್ತು ಇಪ್ಪತ್ತೆರಡನೇ ತಾರೀಕಿಗೆ ಸಾವಿರಾರು ಜನ ಏಕಕಾಲಕ್ಕೆ ಕುಂತು ಬಿಳಿ ಬಟ್ಟೆ ಧರಿಸಿ ಒಂದೇ ಧ್ವನಿದಿಂದ ವಚನ ಪಾರಾಯಣ ಮಾಡ್ತಾರೆ. ಫಸ್ಟ್ ಬಸವಣ್ಣವ್ರದ್ದೇನು ಹಳಕಟ್ಟಿಯವರು ಸಂಪಾದನೆ ಮಾಡಿದ್ದದ ಬಸವಣ್ಣವರು, ಅದೇ ವಚನಗಳು ಪಾರಾಯಣ ಮಾಡ್ತಾರೆ.
ಇಲ್ಲ ಇಲ್ಲ, ತೊಂದ್ರೆ ಇಲ್ಲ.
ಶರಣರೆಲ್ಲ ಅಲ್ಲೇ ಆ ಪಾರಾಯಣದಾಗ ಇರ್ತಾರ. ಅಂದ್ರೆ ನೋಡೋ ಸೀನ್ ಇರ್ತದೆ. ಹಿಂಗೆ ವೇದಿಕೆ ಮ್ಯಾಗ ಒಂದು ಒಂದು ಇಪ್ಪತ್ತೈದು ಮೂವತ್ತು ಎಲ್ಲ ಸನ್ಯಾಸಿಗಳು ಇರ್ತಾರೆ, ಶರಣರು ಇರ್ತಾರೆ.
ಶರಣರು.
ಕೆಳಗೆಲ್ಲ ಒಂದು ಸಾವಿರ ಜನ ಇರ್ತಾರೆ. ಬಿಳಿ ನಸ್ಕಿನಲ್ಲಿ ಅದು ಮುಗಿಸಿ ಅಲ್ಲೇ ಪ್ರಸಾದ ತಗೊಂಡು ಮತ್ತು ಯಾರ್ದವ್ರು ಕಾಯಕ. ಅದ್ರ ಜೊತೆ ಸೈಕಲ್ ಮ್ಯಾರಥಾನ್ ಅಂತ ಈಗೇನು ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಇದನ್ನ ನಮ್ಮಲ್ಲೆಲ್ಲ ಪರಿಸರ ಇನ್ನಿಷ್ಟು ಉಳಿಸ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಒಂದು ಸೈಕಲ್ ಜಾಥಾ ಮಾಡ್ತಾ ಇದ್ದಾರೆ.
ಉಳಿಸ್ಬೇಕು.
ಈಗಾಗಲೇ ಸೋಲಾಪುರ ಸಿದ್ದರಾಮೇಶ್ವರ ಅಲ್ಲಿಂದ ಈಗ ಭಾಲ್ಕಿ ಬಸವ ಕಲ್ಯಾಣ ಬಂದಾರ.
ಅಲ್ಲಿಂದ ಬಂದ್ರು.
ಎಲ್ಲ ಸನ್ಯಾಸಿಗಳು ಕೂಡ ಒಂದು ಹತ್ತು ಜನ ಹೋಗಿ ಬಂದಾರ. ಈಗ ಇಪ್ಪತ್ನಾಲ್ಕಕ್ಕೆ ಸಾವಿರಾರು ಜನ ಕೂಡಿ ಅಲ್ಲಿ ಸೈಕಲ್ ಜಾಥಾ ನಡೀತದ. ಮತ್ತು ಇಪ್ಪತ್ತ್ ಮೂರನೇ ತಾರೀಕಿಗೆ ಮಹಾರಾಷ್ಟ್ರದಿಂದ ಇದು ಶರಣರ ಬೀಡು, ಸಂತರ ಬೀಡು, ಆ ಕಡೆಯಿಂದ ಎಲ್ಲ ಜನರು ಬರ್ತಾರೆ ಪಾದಯಾತ್ರೆ ಮೂಲಕ. ಹೆಚ್ಚಿನ ಸಂಖ್ಯೆ ಅಕ್ಕನ ಬಳಗ ತಾಯಿಂದರೇ ಇರ್ತಾರೆ. ಭಜನೆ ಮಾಡ್ಕೋತ ವಚನಗಳು ಹಾಡ್ಕೋತ ಬರ್ತಾರೆ. ಅವ್ರು ಇಪ್ಪತ್ತೆಂಟಕ್ಕೆ ಬಸವ ಕಲ್ಯಾಣ ಬಂದಾಗ ಅವ್ರಿಗೆ ನಾವೆಲ್ಲ ಸ್ವಾಗತ ಮಾಡಿ ಕರ್ಕೋತೀವಿ. ಇಪ್ಪತ್ತೊಂಬತ್ತು ಮೂವತ್ತು ವಿಶೇಷ ಕಾರ್ಯಕ್ರಮಗಳು. ಹೋದ ಸರ್ತಿ ಮೇಘಾಲಯ ರಾಜ್ಯಪಾಲರು ಬಂದರು, ಈ ಸರ್ತಿ ಆಂಧ್ರ ರಾಜ್ಯಪಾಲರು ಬರ್ತಕ್ಕಂಥ ನಿರೀಕ್ಷೆಗಳವ. ಆದಿಚುಂಚನಗಿರಿ ಜಗದ್ಗಳು ಸಾನ್ನಿಧ್ಯ ಇರ್ತದೆ. ವರ್ಷದಲ್ಲಿ ಒಬ್ಬರದೇ ಕರೆಸ್ತಾರೆ ಒಬ್ರಿಗೆ. ಹೋದ ಸರ್ತಿ ಗದಗದವ್ರು ಇದ್ರು, ಅದಕ್ಕಿಂತ ಮೊದಲು ಸುತ್ತೂರ್ದವ್ರು ಇದ್ರು, ಹಿಂಗೆ ವರ್ಷಿಗೆ ವರ್ಷ ಸಾಣೆಹಳ್ಳಿಯವ್ರು ಇದ್ರು. ವರ್ಷಿಗೆ ಒಬ್ಬರು ಒಬ್ಬರು ಬರ್ತಾರೆ. ಈ ಸರ್ತಿ ಆದಿಚುಂಚನಗಿರಿ ಜಗತ್ತೊಳಗೆ ಬರ್ಲತ್ತಾರ. ತಾವೆಲ್ಲ ಕಾರ್ಯಕ್ರಮ ಬಂದು ಯಶಸ್ವಿ ಆಗ್ತೀವಿ. ಶರಣ ಶರಣ.